ಗೈಸ್, ನಾವಿಲ್ಲಿ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ನಮ್ಮ ತಮ್ಮ ನೋಡಿ ಗೈಸ್, ಮೂರ್ತಿ ಕೆತ್ತಿದ್ದಾನೆ. ಗೈಸ್, Concrete ಹಾಕೋ ಮಿಷನ್ ನಿಂತಿದೆ ನೋಡಿ. ಗೈಸ್, ಕಾಂಕರ್ ಹಾಕೋ ಮಿಷನ್ ಬರ್ತಾ ಇದೆ ನೋಡಿ ಗೈಸ್. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ನಾವಿವತ್ತು ಇಲ್ಲಿ Concrete ಹಾಕ್ತಾ ಇದೀವಿ. Concrete ಹಾಕಕ್ಕೆ ಒಂದು ದೊಡ್ಡ ಗ್ಯಾಂಗ್ ಬರ್ತಾ ಇದೆ ಗೈಸ್. Concrete ನಾಲ್ಕೈದು ಇಂಚು ಮೇಲೆ ಹಾಕ್ತಾ ಇದೀವಿ ಗೈಸ್. ಗೈಸ್, ಕಾಂಕರ್ ಹಾಕೋ ಮಿಷನ್ ಬರ್ತಾ ಇದೆ ನೋಡಿ ಗೈಸ್. ಗೈಸ್, ಬಂತು ನೋಡಿ ಗೈಸ್. Concrete ಹಾಕೋ ಗ್ಯಾಂಗ್ ಅಂದಿದ್ನೆಲ್ಲ, ಇದೆ ನೋಡಿ ಗೈಸ್. ಈಗ ಊಟ ಮಾಡ್ತಾ ಇದಾರೆ. ಊಟ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಗೈಸ್. ಗೈಸ್, Concrete ಹಾಕೋ ಮಿಷನ್ ನಿಂತಿದೆ ನೋಡಿ ಗೈಸ್. ಮಿಷನ್ ಚಲೋ ಆಗಿದೆ. ಅದರಲ್ಲಿ ಕಾಂಕರ್ ಮತ್ತು ಜಲ್ಲಿ ಹಾಕಿದ್ದಾರೆ ಗೈಸ್. ಇಲ್ಲಿ ಉಸುಗು ಮತ್ತು ಕಾಂಕರ್ನ ತಗೊಂಡು ಆ ಮಿಷನ್ ಅಲ್ಲಿ ಹಾಕ್ತಾರೆ. ಅಲ್ಲಿ ನೀರ್ ಇಟ್ಟಿದ್ದಾರೆ, ನೀರು ಸಮೇತ ಹಾಕ್ತಾರೆ. ಆ ಮಿಷನ್ ಕಡಿಮೆ ಅದನ್ನ ಕೆಳಗ್ ಚೆಲ್ತಾರೆ ಗೈಸ್. ಚೆಲ್ಲಿ ಅದನ್ನೆಲ್ಲ ಸಾಫ್ ಮಾಡ್ಕೊಂತಾರೆ
ಗೈಸ್. ಒಂದೊಂದ್ ಕೊಡ ನೀರ್ ಹಾಕಿ ಅದರಲ್ಲಿ ಉಸುಗು ಆಮೇಲೆ ಜಲ್ಲಿ ಎಲ್ಲ ಹಾಕ್ಸಿ ಕಲಸ್ತಾ ಇದಾರೆ ನೋಡಿ ಮಿಷನ್ ಅಲ್ಲಿ.
ಗೈಸ್. ಈಗ ಕಾಂಕರ್ನ ಕೆಳಗ್ ಹಾಕ್ತಾ ಇದಾರೆ ನೋಡಿ. ಈಗ ಈ ಕಾಂಕರ್ ಕೆಳಗ್ ಹಾಕಿರೋದನ್ನ ಎಲ್ಲಾ ಕಡೆಗೆ ಹರವ್ಬೇಕು ಗೈಸ್. ಇಲ್ಲಿ ಹರವ್ತಿದಾರೆ ನೋಡಿ ಗೈಸ್. ಗೈಸ್, ಮಿಷನ್ ನಿಂತಿತ್ತಲ್ಲ ಗೈಸ್, ಅಲ್ಲೆಲ್ಲ Concrete ಗಟ್ಟಿಯಾಗಿದೆ ನೋಡಿ ಗೈಸ್. ಹೇಗೆ ಗಟ್ಟಿ ಕೆಬ್ತಿದಾರೆ ನೋಡಿ. ನಮ್ ತಮ್ಮ ಕೆಲಸ ಮಾಡಲ್ಲ ಅಂತಿದ್, ನಾವು ವಾಟರ್ ಸರ್ವಿಸ್ ಕೆಲ್ಸಕ್ಕೆ ಹಚ್ಬಿಟ್ಟಿದೀವಿ ನೋಡಿ ಗೈಸ್. ಗಣಪ ಗೈಸ್, ಈಗಾಗಲೇ ಆಲ್ಮೋಸ್ಟ್ ಅರ್ಧ ಮುಗಿದಿದೆ, ಇನ್ನ ಅರ್ಧ ಹಾಕ್ಬೇಕು ಗೈಸ್.
ಗೈಸ್, ಈಗ ಎಲ್ಲ ಕಡೆ ಆಗಿದೆ. ಇದೊಂದ್ ಕಡೆ ಆದ್ರೆ ಕೆಲಸ ಮುಗೀತು ಗೈಸ್. ಗೈಸ್, ಕೆಲಸ ಇನ್ನೇನ್ ಮುಗಿತಾ ಬರ್ತಾ ಇದೆ. ಗೈಸ್, ನಾವ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ನಮ್ಮ ತಮ್ಮ ನೋಡಿ ಗೈಸ್, ಮೂರ್ತಿ ಕೆತ್ತಿದ್ದಾನೆ. ಗೈಸ್, ಇವತ್ತಿನ ಕೆಲಸ ಮುಗೀತು. ನೋಡಿ ಹೇಗೆ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗೈಸ್. ಬಾಯ್.